ಬಾಲಭಾರತಿ ವಿದ್ಯಾಮಂದಿರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ. ತಾಳಿಕೋಟೆ ಪಟ್ಟಣದ ಬಾಲಭಾರತಿ ವಿದ್ಯಾಮಂದಿರದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀ ಶಾಂತಗೌಡ ನಾವದ್ಗಿ, ಪತಂಜಲಿ ಯೋಗ ತರಬೇತಿದಾರರು, ಸ್ವಯಂ ಸೇವಕರು ಹಾಗೂ ಕೃಷಿಕರು, ಗಾಯತ್ರಿ ಪರಿವಾರ ಶಾಂತಿ ಕುಂಜ ಹರಿದ್ವಾರದಲ್ಲಿ ಯೋಗಾಭ್ಯಾಸಗೈದ ಬಾಬಾ ರಾಮದೇವರ ಶಿಷ್ಯರು ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರು ಶ್ರೀ ಚಿದಂಬರ ಕರಂಕರ್ ವಹಿಸಿದರು. ಕಾರ್ಯದರ್ಶಿ ಶ್ರೀ ಬಾಬು ಹಜೇರಿ, ಖಜಾಂಚಿ ಶ್ರೀ ಶ್ಯಾಮ್ ಹಂಚಾಟೆ, ಶ್ರೀ ಮಲ್ಲಿಕಾರ್ಜುನ್ ಹಿಪ್ಪರಗಿ, ಶ್ರೀ ಸಿಎಸ್ ಹಿರೇಮಠ್ ಇತರರಿದ್ದರು. ಶ್ರೀ ಗುರುರಾಜ ಬೇಟೇರ್ ಕಾರ್ಯಕ್ರಮ ನಿರ್ವಹಿಸಿದರು. ಶ್ರೀ ಪ್ರದೀಪ್ ಗೌಡ ಆಡಳಿತ ಅಧಿಕಾರಿಗಳು ಸ್ವಾಗತಿಸಿದರು. ಶ್ರೀ ಮಹೇಶ್ ಓದಿ ಮುಖ್ಯ ಗುರುಗಳು ವಂದಿಸಿದರು. ಶಾಂತಿ ಮಂತ್ರದೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಂಡಿತು. ಯೋಗ ಬಲ್ಲವನಿಗೆ ರೋಗವಿಲ್ಲ ಎನ್ನುವ ಮಾತಿನಂತೆ ಪ್ರತಿದಿನ ಯೋಗ ಮಾಡುವುದರಿಂದ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದು ಶಾಂತಗೌಡ ನಾವದ್ಗಿ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಾಗೂ ಆತ್ಮ ಪರಮಾತ್ಮನಲ್ಲಿ ಲೀನವಾಗಬೇಕಾದರೆ ಇರುವ ಏಕೈಕ ಮಾರ್ಗ ಯೋಗ ಎಂದು ತಿಳಿಸಿದರು. News report Kishore Kulkarni, Samruddha Karnataka news, Talikote.